ವೀಕ್ಷಕರೇ, ಬೆಂಗಳೂರಿನಲ್ಲಿ ಇವತ್ತೊಂದು ವಿಶೇಷ ಒಂದು ಒಂದು ಆಯೋಜನೆ ಮಾಡ್ಕೊಂಡಿದ್ದಾರೆ. ಅಖಿಲ ಭಾರತೀಯ Terapanth yuva parishad ಅಂತ ಹೇಳ್ಬಿಟ್ಟು ಇದು ಒಂದು ಬ್ಲಡ್ ಸಂಸ್ಥೆ ಹೆಸರು. ಸೊ ಇವತ್ತು ಆ, ವಿಜಯನಗರ ಮತ್ತೆ ಆ ಬೆಂಗಳೂರಿನ ಅನೇಕ ಸುತ್ತಮುತ್ತ ಭಾಗಗಳಲ್ಲಿ, ಯಶವಂತಪುರ ಇರ್ಬೋದು ಮತ್ತೆ ಬೇರೆ ಬೇರೆ ಸೆಂಟ್ರಲ್ ಭಾಗದಲ್ಲಿ ಇರ್ಬೋದು, ತುಂಬಾ ಕಡೆ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ. ನಿಜಕ್ಕೂ ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ. ಸೊ ಅದರ ಒಂದು ಪರಿಕಲ್ಪನೆ ಮೇರೆಗೆ ಇವತ್ತು ಈ ಒಂದು ಅಸೋಸಿಯೇಷನ್ ಒಂದು ಒಂದು ಪುಣ್ಯದ ಕೆಲಸ ಮಾಡ್ತಿದೆ ಅಂತ ಬಹುಶಃ ತಪ್ಪಾಗೋದಿಲ್ಲ ಅನ್ಸುತ್ತೆ. ಸೊ ಇವತ್ತು ವಿಜಯನಗರ ವಿಂಗ್ ಅಲ್ಲಿ ಸೊ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿರುವಂತದ್ದು. ಇದು ನಾಯನಹಳ್ಳಿಯ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಒಂದು ಆಯೋಜನೆ ಮಾಡ್ಕೊಂಡಿರುವಂತದ್ದು. ಸೊ ಇದ್ರ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆ ಸ್ವತಃ ಆ, ವಿಜಯನಗರ ವಿಂಗ್ ನ ಸೆಕ್ರೆಟರಿ ಆಗಿರತಕ್ಕಂಥ ಯೋಗೇಶ್ವರ್ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಸೊ ನಮಸ್ಕಾರ. ಸೊ ಮೊದಲನೇದಾಗಿ ಈ ಒಂದು ಆ, ಏನ್ ಅಸೋಸಿಯೇಷನ್ ಇದೆ ನಿಮ್ದು Terapanth yuva ಸ- ಪರಿಷತ್, ಸೊ ಈಗ ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಿದೆ? ಸೊ ಇವತ್ತು ಏನ್ ವಿಶೇಷ ನಡೆಸ್ತಿದ್ರಿ ಸರ್?
ಸರ್, ಈ ಅಖಿಲ ಭಾರತೀಯ Terapanth yuva parishad ಸಂಘಟನೆ ಆಗಿರೋದು ಅರವತ್ತು ಒಂದು ವರ್ಷ ಹಿಂದೆ.
ಓಕೆ
ಪ್ರತಿ ವರ್ಷ ಹದಿನೇಳನೇ ಸೆಪ್ಟೆಂಬರ್ ನಮ್ಮ ಸ- ಸಂಘಟನೆ ದಿವಸ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಟೂ ತೌಸಂಡ್ ಟ್ವೆಂಟಿಯಿಂದ ಮಾಡ್ಕೊಂಡು ಬರ್ತಿದ್ದೀವಿ. ಪ್ರತಿ ವರ್ಷ ನಮಗೂ ಬ್ಲಡ್ ಬ್ಯಾಂಕ್ಸು ಇಂದ ಎಲ್ಲ ಸೇರಿಕೊಂಡು ಸ್ಟಾರ್ಟಿಂಗಲ್ಲಿ ಇಪ್ಪತ್ತು ಕಡೆ ಮಾಡಿದ್ವಿ. ಆಮೇಲೆ ಐವತ್ತು, ನಲವತ್ತು, ಎಪ್ಪತ್ತು, ನೂರು. ಈ ಸತಿ ನಾವು ಮಾಡ್ತಿರೋದು ಇನ್ನೂರು ಕ್ಯಾಂಪು ಇಡೀ ಬೆಂಗಳೂರಲ್ಲಿ.
ಓಕೆ ಹ್ಮ್
ಅದರಲ್ಲಿ ಇಪ್ಪತ್ತೈದು ಮೆಟ್ರೋ ಸ್ಟೇಷನು, ನಾಲ್ಕು ರೈಲ್ವೆ ಸ್ಟೇಷನು, ಇಪ್ಪತ್ತೈದು ಕಾರ್ಪೊರೇಟ್ ಆಫೀಸು ಮತ್ತು ಬಿ ಜೆ ಪಿ ಅವ್ರ ಜೊತೆನೂ ಸೇರ್ಕೊಂಡು ಮಾಡ್ತಿದ್ದೀವಿ.
ಓಕೆ
ಸುಮಾರು ಜಾಗ ಮಾಡ್ತಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಬರ್ತೈತೆ.
ಓಕೆ
ಮತ್ತು ಲಾಸ್ಟ್ ಇಯರ್ ನಮ್ಮದು three lakh seventy five thousand unit ಒಂದು ದಿವಸದಲ್ಲೇ ನಾವು ಅಚೀವ್ ಮಾಡಿದ್ದೀವಿ ಇಡೀ ದೇಶದಲ್ಲಿ.
ಓಕೆ ಹ್ಮ್
ಈ ಸತಿ ವಿಶ್ವಲ್ ಮಾಡ್ತಿದ್ದೀವಿ, ಗ್ಲೋಬಲಿ ಸಿಕ್ಸ್ಟಿ ಕಂಟ್ರೀಸು ಮತ್ತು ಇಂಡಿಯಾ, ಫುಲ್ ಇಂಡಿಯಾಲಿ.
ಓಕೆ ಓಕೆ ಹ್ಮ್ ಹ್ಮ್
ಇಲ್ಲಿ ಅಹಮದಾಬಾದಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ನರೇಂದ್ರ ಮೋದಿ ಅವರೇ ವರ್ಚುವಲಿ ಉದ್ಘಾಟನೆ ಮಾಡ್ತವ್ರೆ.
ಸೊ ಅಂದ್ರೆ ಈ ಒಂದು ದಿನನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ, ಅಂದ್ರೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಸೆಪ್ಟೆಂಬರ್ ಹದಿನೇಳು ಯಾಕಂದ್ರೆ ಸೆಪ್ಟೆಂಬರ್ ಹದಿನೇಳು ನಮ್ಮ ಅಖಿಲ ಭಾರತೀಯ Terapanth yuva parishad ನಮ್ಮ ರಾಷ್ಟ್ರೀಯ ಸ- ಸಂಘಟನೆ, ಅದು ಸ್ಥಾಪನೆ ದಿವಸ.
ಓಕೆ
ಅದಕ್ಕೆ ನಾವು ಹದಿನೇಳು ಸೆಪ್ಟೆಂಬರ್ ಮಾಡ್ತಿರೋದು. ಇವತ್ತು ಅರವತ್ತು ಅರವತ್ತೊಂದನೇ ವರ್ಷ ಇವತ್ತು.
ಹ್ಮ್ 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 ಸೊ ಈ ವರ್ಷ ಎಷ್ಟು ಯೂನಿಟ್ ಕಲೆಕ್ಟ್ ಆಗುವಂತ ಒಂದು ಸಾಧ್ಯತೆ ಇದೆ?
ಬೆಂಗಳೂರಲ್ಲಿ ಒಂದು ಮೂವತ್ತು ಸಾವಿರವರೆಗೂ ಟಾರ್ಗೆಟ್ ಐತೆ.
ಹ್ಮ್ ಓಕೆ
ಆಲ್ ಇಂಡಿಯಾ ಟಾರ್ಗೆಟ್ ದೊಡ್ಡದಾಗೈತೆ.
ಹ್ಮ್
ನೋಡೋಣ ಎಷ್ಟಾಗುತ್ತೆ.
ಓಕೆ ಎಸ್
ಕಮಿಟ್ಮೆಂಟ್ ಏನು ಮಾಡೋಕ್ಕಾಗಲ್ಲ, ಆದರೆ ಪ್ರಯತ್ನ ಮಾಡ್ತಿದ್ವಿ. ಇಡೀ ಟೀಮು ಪ್ರಯತ್ನ ಮಾಡ್ತವ್ರೆ. ಬೆಂಗಳೂರಲ್ಲಿ ಒಂದು ಏಳು ಶಾಖ ಐತೆ.
ಓಕೆ
ಇಡೀ ಇಂಡಿಯಾಲಿ ಒಂದು ಮುನ್ನೂರ ಅರವತ್ತೈದು ಶಾಖೆಗಳೈತೆ. ಎಲ್ಲ ಪ್ರಯತ್ನ ಮಾಡ್ತವ್ರೆ. ನಮಗೆಲ್ಲ ವಾಲಂಟಿಯರ್ಸು ಎಲ್ಲ ಕಡೆ ಪ್ರಯತ್ನ ಮಾಡ್ತವ್ರೆ.
ಹ್ಮ್ ಎಸ್ ವೀಕ್ಷಕರ, ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಡಿವೈನಿಟಿ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಾದಂತ ಕೃಷ್ಣಾನಂದ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವರನ್ನ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಮೊದಲನೇದಾಗಿ ಈ ಒಂದು ಪುಣ್ಯದ ಕೆಲಸ, ಬ್ಲಡ್ ಡೊನೇಷನ್ ಅಂದ್ರೆ ತುಂಬಾ ಪುಣ್ಯದ ಕೆಲಸ. ಸೊ ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ನೀವು ಆಯೋಜನೆ ಮಾಡ್ತಿರೋ ತಮ್ಗೆ ಎಷ್ಟು ಖುಷಿ ಇದೆ ಸರ್?
ಪ್ರತಿ ವರ್ಷ ಈ ಸಂಘಟನೆಯವರು ನಮ್ಮಲ್ಲಿ ವರ್ಷಕ್ಕೆ ಎರಡು ಸಾರಿ ಮಾಡ್ತಾರೆ.
ಹ್ಮ್ ಓಕೆ
ಇದು ಇವತ್ತಿನ ದಿವಸದ್ದು ಮೆಗಾ ಡ್ರೈವ್ ಅಂತ ಹೇಳಿ ನಮಗದೃಷ್ಟ ಅಂತ ನಾನು ಅನ್ಕೊಳ್ತಾ ಇದ್ದೇನೆ.
ಹ್ಮ್ ಓಕೆ
ನಮ್ಮ ಎಲ್ಲ ಅಪಾರ್ಟ್ಮೆಂಟ್ ಸಮಸ್ತ ನಿವಾಸಿಗಳ ಪ್ರ ಪರವಾಗಿ ನಾನು ಈ ಸಂಸ್ಥೆಗೆ ಅಭಿನಂದನೆ ಸಲ್ಲಿಸ್ತೇನೆ.
ಹ್ಮ್
ಮತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ನಂತರ ಬ್ಲಡ್ ತುಂಬಾ ತುಂಬಾ ಕೊರತೆ ಇದೆ, shortage of blood and all components.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ಇವ್ರು ಮಾಡ್ತಿರೋದು ನೋಬಲ್ ಕೆಲಸ, ದೊಡ್ಡ ಕೆಲಸ ಮತ್ತೆ ಅವಶ್ಯಕವಾಗಿ ಆಗ್ಬೇಕಾಗಿರೋ ಕೆಲಸ.
ಹ್ಮ್ ಹ್ಮ್ ಎಸ್ ಹ್ಮ್
ಹೆಸರಿಗಿಂತ ಹೆಚ್ಚಾಗಿ ಅವರು ತಮ್ಮ ಕಾರ್ಯದ ಮೂಲಕ ಅವರು ಎಲ್ಲವನ್ನ ಸಮಾಜವನ್ನು ತಲುಪ್ತಾ ಇದ್ದಾರೆ.
ಹ್ಮ್ ಓಕೆ.
ಅವ್ರಿಗೆ ಒಳ್ಳೇದಾಗ್ಲಿ. ಈ ಅಪಾರ್ಟ್ಮೆಂಟ್ ಎಲ್ಲ ನಿವಾಸಿಗಳ ಪರವಾಗಿ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಈಗ ನೀವು ಬೆಳಗ್ಗೆಯಿಂದ ಇಲ್ಲಿವರೆಗೂ ನೀವು ನೋಡಿದಂಗೆ ಎಷ್ಟು ಜನ ಬ್ಲಡ್ ಡೊನೇಟ್ ಮಾಡಿದ್ದಾರೆ ಈ ಅಪಾರ್ಟ್ಮೆಂಟ್ ಅಲ್ಲಿ?
ಈಗಾಗಲೇ ನಮ್ಮಿಂದ ಒಂದು ಹತ್ತತ್ರ ಐವತ್ತು ಜನಕ್ಕಿಂತ ಹೆಚ್ಚು ಮಾಡಿದ್ದಾರೆ.
ಓಕೆ.
ಇವತ್ತು ಕೆಲಸದ ದಿನ, ಹ್ಮ್ ಮಿಡ್ ವೀಕ್ ಅಂತ ಹೇಳ್ತಾರಲ್ಲ ಹಾಗೆ ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ರೆಸ್ಪಾನ್ಸ್ ಕಡಿಮೆ ಇದೆ.
ಹ್ಮ್ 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 ಎಸ್ ಎಸ್ ಹ್ಮ್ ಹ್ಮ್ ಓಕೆ
ಬಟ್ ಮಧ್ಯಾಹ್ನದ ಮೇಲೆ ಬಂದ್ ಮಾಡಬಹುದು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಓಕೆ.
ಹಾಗೆ ಆಗ್ಲಿ ಅಂತ ಕೇಳ್ಕೊಳ್ತೇವೆ.
ಸೊ ಮೊದಲನೇದಾಗಿ ಈ ಒಂದು ಬ್ಲಡ್ ಕ್ಯಾಂಪ್ ನ ನಿಮ್ಗೆ ಸ್ಪಾನ್ಸರ್ ಮಾಡ್ಬೇಕಂತ ಯಾಕೆ ಅನ್ಸ್ತು ಅಂತ?
ಪುಣ್ಯದ ಕೆಲಸ ಇರೋದು ಇದು.
ಹ್ಮ್
ಎಷ್ಟು ಜನ ಎಷ್ಟು ವರ್ಷದಿಂದ ನೋಡ್ತಾ ಇರೋದು, ಎಲ್ಲ ಮಾಡ್ತಾರೆ, ಎಷ್ಟು ಜನ ಬರ್ತಾರೆ ಡೊನೇಟ್ ಮಾಡೋಕ್ಕೆ.
ಓಕೆ.
ನಾನು ಬ್ಲಡ್ಡು ಡೊನೇಟ್ ಮಾಡ್ತೀನಿ, ಸ್ವಲ್ಪ ಕ್ಯಾಂಪ್ ಇದ್ದರೆ ಅದು ಡೊನೇಟ್ ಮಾಡೋಕ್ಕೆ.
ಹ್ಮ್ ಓಕೆ. ಹಾ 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 ಆ ಒಂದು ಕೆಲಸಗಳಲ್ಲಿ ಎಲ್ಲ ತೊಡ್ಕೊ ತೊಡಸ್ಕೊಳ್ತೀರ ತಾವು?
ಹ್ಞೂ ನನ್ನ ಅಪ್ಪ ಅಮ್ಮಯಿಂದ ಹ್ಞೂ ಅಂದರೆ ನಾವು ಮಾಡಿದ್ದು.
ಓಕೆ. ಹಾ ಹಾ. ಸೊ ನಿಮ್ಮ ಅಪ್ಪ ಅಮ್ಮವರ ಒಂದು ಒಪ್ಪಿಗೆ ತಗೊಂಡು ಅವರು ಒಂದು ಇನ್ಸ್ಪಿರೇಷನ್ ತಗೊಂಡು ಈ ಒಂದು ಕೆಲಸನ ಮಾಡ್ತಿದ್ದೀರಿ.
ಹ್ಞೂ
ಸೊ ಈ ಒಂದು ಕೆಲಸ ಈ ಒಂದು ವರ್ಷದ ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂಷನ್ ತಗೋತೀರಾ ಹೆಂಗೆ ಅಂತ?
ಹ್ಞೂ ತೊಗೊಳ್ತೀನಿ, ಅದು ಗ್ಯಾರಂಟಿ.
ಹೌದಾ? ಎಸ್. ಮತ್ತೆ ಆ, ಬೇರೆ ಬೇರೆ ಇನ್ಯಾವ ಒಂದು ಕೆಲಸಗಳಿಗೆ, ಸಮಾಜಮುಖಿ ಕೆಲಸಗಳಿಗೆ ತೊಡಸ್ಕೊಂಡಿದ್ದೀರಾ ಅಂತ?
ನಾನು ಭವಿಷ್ಯದಲ್ಲಿ ಬೇರೆದು ಐ ಡೊನೇಷನ್ನು ಇದು ಮತ್ತು ಇನ್ನೂ ಬೇರೆದು ಸಮಾಜ ಸೇವೆಗೆ ಎಲ್ಲ ಇದ್ದೀನಿ ನಾನು.
ಹ್ಮ್ Okay okay.